ಸಮಸ್ತರಿಗೂ ನಮಸ್ಕಾರ. ದೇವಿಸ್ ಕಿಚನ್ಗೆ ಆತ್ಮೀಯವಾದಂಥ ಸ್ವಾಗತ. ಇವತ್ತಿನ ಕಿಚನ್ನಲ್ಲಿ ಸೊಗಸಾದಂತಹ ಒಂದು ಸೊಪ್ಪಿನ ಚಟ್ನಿಯನ್ನು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ದಂಟಿನ ಸೊಪ್ಪಿನಲ್ಲಿ ಚಟ್ನಿ ಮಾಡ್ಬೋದು. ದಂಟಿನ ಸೊಪ್ಪು ಒಂದೇ ಅಲ್ಲ, ಯಾವುದೇ ಬಗೆಯ ಸೊಪ್ಪನ್ನು ನೀವು ಬಳಸಿ ಈ ಚಟ್ನಿಯನ್ನು ಮಾಡ್ಬೋದು. ಸೊ ಅದಕ್ಕಿಂತ ಮುಂಚೆ ನೀವು ಚಾನಲ್ಗೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೀವು ಕೂಡ ಕಮೆಂಟ್ ಮಾಡಿ. ಆನಂತರ ಸೊಗಸಾದ ಈ ಚಟ್ನಿಯನ್ನು ಮಾಡಬೇಕು ಅಂತ ಹೇಗೆ ಅಂತ ಗೊತ್ತಾಗಬೇಕಂದ್ರೆ ವಿಡಿಯೋನ ನೀವು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ಹಂತಗಳನ್ನು ನೋಡಬೇಕಾಗತ್ತೆ. ಸೊ ನೋಡ್ತೀರಲ್ವಾ, ಮೊದಲಿಗೆ ಬೇಕಾದಂಥ ಪದಾರ್ಥಗಳು: ಜೀರಿಗೆ 1 ಚಮಚ, ಆನಂತರ ಸೊಪ್ಪು ಚೆನ್ನಾಗಿ ತೊಳೆದಿರೋಂಥ ಸೊಪ್ಪು ಒಂದು ಕಟ್ಟು, ಆನಂತರ ಸಾಸಿವೆ 1 ಚಮಚ, ಅದಾದ ಮೇಲೆ ಮೆಂತ್ಯ ಕಾಳೇನಿದೆ ಅದನ್ನು ನಾವು ಒಂದು ಅರ್ಧ ಸ್ಪೂನಷ್ಟು ತೊಗೊಳ್ಳೋಣ. ಆನಂತರದಲ್ಲಿ ಹಿಂಗು ಒಂದು ಅರ್ಧ ಚಮಚದಷ್ಟು, ಹಸಿಮೆಣಸಿಕಾಯಿ ಖಾರಕ್ಕೆ ತಕ್ಕಷ್ಟು, ಇನ್ನು ಹುಣಸೆಹಣ್ಣು ಒಂದು ಸಣ್ಣ ನಿಂಬೆಹಣ್ಣಿನ ಗಾತ್ರದಷ್ಟು, ನಂತರ ಉಪ್ಪು, ಎಣ್ಣೆ ಇವೆಲ್ಲವನ್ನು ಹುರ್ಕೊಳ್ಳೋಕ್ಕೆ. ಮೊದಲಿಗೆ ಏನು ಮಾಡೋಣ ಅಂತಂದರೆ ಈ ಸೊಪ್ಪನ್ನು ಚೆನ್ನಾಗಿ ತೊಳಿಬೇಕು. ಮಣ್ಣಿರುತ್ತೆ, ನಿಮ್ಗೆ ಗೊತ್ತಿದೆಯಲ್ಲ. ಸೊ ಚೆನ್ನಾಗಿ ತೊಳೆದು ಸಣ್ಣಗೆ ಹೆಚ್ಚಿಟ್ಕೊಳ್ಳೋಣ. ಆ ನಂತರದಲ್ಲಿ ಒಲೆಯನ್ನು ಹಚ್ಚಿ ಬಾಣಲೆಯನ್ನು ಇಟ್ಟು ಆ ಬಾಣಲೆಗೆ ನಾವು ಒಂದು 2ರಿಂದ 3 ಚಮಚ ಎಣ್ಣೆಯನ್ನು ಹಾಕೋಣ. ಎಣ್ಣೆ ಕಾದ ನಂತರ ಸಾಸಿವೆ, ಸಾಸಿವೆ ಆದ ನಂತರ ಜೀರಿಗೆ 1 ಚಮಚ ಅಂತ ಹೇಳಿದ್ರೆ ಜೀರಿಗೆಯನ್ನು ಹಾಕೋಣ. ನಂತರದಲ್ಲಿ ಮೆಂತ್ಯ 1/4 ಚಮಚೆಯಷ್ಟು ಹಾಕಿ ಸಾಕಾಗುತ್ತೆ. ಸೊ ಆನಂತರದಲ್ಲಿ ಹಿಂಗು ಎಷ್ಟಿದೆ ಅದನ್ನು ಕೂಡ ಹಾಕ್ಬಿಡಿ. ನಾನು ಹೇಳಿದ್ರೆ 1/4 ಚಮಚದಷ್ಟು ಹಿಂಗು. ಇವೆಲ್ಲ ಕೂಡ ಆದ ನಂತರ ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ ಖಾರಕ್ಕೆ ಎಷ್ಟು ತೊಗೊಂಡಿರ್ತೀರೋ ಅದನ್ನು ಹಾಕಿ. ಸೊ ಮೆಣಸಿನ್ಕಾಯಿ ಹಾಕಿದ ತಕ್ಷಣ ನೀವು ಸೊಪ್ಪನ್ನು ಹಾಕಿ, ಯಾಕಂದರೆ ಸಿಡಿದು ಬಿಡುತ್ತೆ. ಅದಕ್ಕೋಸ್ಕರ ಅಷ್ಟು ಸೊಪ್ಪನ್ನು ನೀರೆಲ್ಲ ತೊಳ್ಕೊಂಡಿರ್ತೀರ, ನೀರೆಲ್ಲ ಬಸ್ದುಕೊಂಡು ಹಾಕಿ ತಿರುಗಿಸ್ತಾ ಹೋಗಿ. ಸೊ ಈ ಎಣ್ಣೆಯಲ್ಲೇ ಆ ಒಂದು ಸೊಪ್ಪು ಬೇಯಬೇಕು, ಯಾವುದೇ ಕಾರಣಕ್ಕೂ ಎಕ್ಸ್ಟ್ರಾ ನೀರು ಹಾಕಬೇಡಿ. ಸೊಪ್ಪು ಕೂಡ ನೀರು ಬಿಟ್ಕೊಳ್ಳುತ್ತೆ, ಹಾಗಾಗಿ ನೀರಿನ ಅವಶ್ಯಕತೆ ಬರೋದಿಲ್ಲ. ಸೊ ಇದು ಸೊಪ್ಪು ಬೇಯೋವರೆಗೂ ತಿರುಗಿಸ್ತಾ ಹೋಗಬೇಕು. ನಿಮಗೆ ಗೊತ್ತು, ಸೊಪ್ಪು ಬೇಗ ಬೇಯಬೇಕು ಅಂತಂದರೆ ನಾವೇನು ಮಾಡಬೇಕು ಅಂದರೆ ಉಪ್ಪನ್ನು ಹಾಕ್ಬಿಟ್ರೆ ಬೇಗ ಬೆಂದೋಗುತ್ತೆ. ಸೊ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ
ನೆಲ್ಲಿಕಾಯಿ ಗಾತ್ರದಷ್ಟು ಹುಣಸೆಹಣ್ಣು ಕೂಡ ಇವಾಗಲೇ ಹಾಕ್ಬಿಡ್ಬೇಕು.
ತೊಗೊಂಡ್ರೆ ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ನೀವು ಬಾಡಿಸ್ತಾ ಹೋಗಿ. ನೋಡಿ, ಈ ರೀತಿ ಎಣ್ಣೆ ನೀರಿನ ಅಂಶ ಎಲ್ಲ ಕಡಿಮೆಯಾಗಿ ಈ ರೀತಿಯಾಗಿ ಆಗಬೇಕು. ಆಗ ಸ್ಟವನ್ನು ಆಫ್ ಮಾಡಿಬಿಟ್ಟು ಅದನ್ನು ಚೆನ್ನಾಗಿ ಆರಿಸ್ಬೇಕು. ತಣ್ಣಗಾದ್ಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳಿ. ಮಿಕ್ಸಿ ಜಾರ್ಗೆ ಹಾಕ್ಕೊಂಡ ನಂತರ ಚೆನ್ನಾಗಿ ನುಣ್ಣಗೆ ರುಬ್ಬಬೇಕು. ಈ ರೀತಿ ಗಂಧದ ಥರ ಆಗೋಗ್ಬಿಡ್ಬೇಕು. ಸೊ ಈ ರೀತಿ ನುಣ್ಣಗೆ ಆದಂತಹ ಚಟ್ನಿಯನ್ನು ನೀವು ಸಖತ್ತಾಗಿ ಅನ್ನ ಅಥವಾ ಮುದ್ದೆ ಅಥವಾ ಯಾವ್ದ್ರ ಜೊತೆ ಬೇಕಾದರೂ ಸವಿಬೋದು. ರೆಡಿಯಾಗಿದೆ ನೋಡಿ. ಕಲರೇ ತುಂಬ ಚೆನ್ನಾಗಿ ಅನ್ಸುತ್ತಲ್ಲ, ತಿಂದರೆ ಟೇಸ್ಟ್ ಇನ್ನೂ ಸಖತ್ತಾಗಿರುತ್ತೆ. ಸೊ ಇದು ಯಾವ ಸೊಪ್ಪಲ್ಲಿ ಬೇಕಾದ್ರೂ ಮಾಡ್ಬೋದು ಅಂತ ಹೇಳಿದ್ನಿ, ಬೆರೆಸಿ ಕೂಡ ಮಾಡ್ಬೋದು. ಆಗಲೇ ಹೇಳಿದಾಗೆ ರಾಗಿ ಮುದ್ದೆ ಚಟ್ನಿ ಹತ್ಕೊಂಡು ತಿಂತೀರಾ ಫಸ್ಟ್ ಕ್ಲಾಸ್, ಅನ್ನಕ್ಕೆ ಹಾಕ್ಕೊಂಡು ತಿಂತೀರಾ ಸಖತ್ತಾಗಿರುತ್ತೆ, ಅನ್ನ ಸಾಂಬಾರು ಜೊತೆ ನೆಂಚ್ಕೋತೀರಾ ಅದು ಸಖತ್ತಾಗಿರುತ್ತೆ. ಸೊ ಒಂದು ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡ್ಕೊಂಡ್ರಂತೂ ಇನ್ನೂ ಬೊಂಬಾಟ್.
ರುಚಿ ನಿಮಗೂ ಗೊತ್ತಾಗಬೇಕು ಅಂದರೆ ನೀವು ಖಂಡಿತ ಮಾಡಬೇಕು. ಮಾಡಿ ನಂತರ ಹೇಳಿ ಹೇಗಿತ್ತು ಅಂತ. ಇದು Devi's Kitchen. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ. ನಮಸ್ಕಾರ.